Hi friends, ನಮಸ್ಕಾರ. ನಿನ್ನೆ ಏನಾಯ್ತು ಅಂತ ನೋಡೇ ಇರ್ತೀರಾ. ಸುದೀಪ್ ಸರ್ ಅವ್ರಿಗೆ ಕೋಪ ಬರ್ಸ್ಬಿಡ್ತಾರೆ ವಿನಯ್ ಅವರು. ವಿನಯ್ ಅವರು ಅದ್ ಯಾಕೆ ಅದೆಷ್ಟು ತಡವಾಗಿ ಬರ್ತಾರೋ ಗೊತ್ತಿಲ್ಲ. ಬಜರ್ ಆದ ತಕ್ಷಣ ಬಂದು ಕುತ್ಕೋಬೇಕು ಅಂತ ಒಂದು ರೂಲ್ ಬುಕ್ನಲ್ಲೇ ಇರುತ್ತೆ. ಅಂಥದ್ರಲ್ಲೂ ವಿನಯ್ ಅವರು ಈ ರೀತಿ ಎಡವಟನ ಮಾಡ್ಬಿಡ್ತಾರಲ್ಲ, ಸುದೀಪ್ ಸರ್ಗೆ ಎಷ್ಟು ಕೋಪ ಬರುತ್ತೆ ಅಂದ್ರೆ ಯಾವತ್ತೂ ಕೂಡ ಈ ರೀತಿ ರಿಯಾಕ್ಟ್ ಮಾಡಿದವರೇ ಅಲ್ಲ ಸುದೀಪ್ ಸರ್. ಆದ್ರೆ ವಿನಯ್ ಮೇಲೆ ಮತ್ತು ಮೈಕಲ್ ಮೇಲೆ ಆ ರೀತಿ ರಿಯಾಕ್ಟ್ ಮಾಡ್ತಾರೆ, ಗೆಟ್ ಔಟ್ ಎನ್ನುವಂತ ಪದವನ್ನು ಉಪಯೋಗಿಸ್ತಾರೆ. ನೀವು ರೂಲ್ಸ್ ಅನ್ನ ಫಾಲೋ ಮಾಡ್ತಿಲ್ಲ, ಬ್ರೇಕ್ ಮಾಡ್ತಾ ಇದ್ದೀರಾ, ನಿಮಗೆ ಸೀರಿಯಸ್ನೆಸ್ ಅನ್ನೋದೇ ಇಲ್ಲ. ಅರವತ್ತೈದು ದಿನಗಳು ಕಳೆಯುತ್ತಾ ಬಂದಿದೆ, ಆದರೂ ಕೂಡ ಈ ರೀತಿಯ ಒಂದು ತಪ್ಪುಗಳನ್ನ ಮಾಡ್ತಾ ಇದ್ದೀರಲ್ಲ, ನೀವು ಎಷ್ಟರ ಮಟ್ಟಿಗೆ ಸರಿ ಇದ್ದೀರಾ ಅಂತ ನೋಡ್ಕೊಳ್ಳಿ. ಈಗಿರುವಂತ ಮಾತನ್ನ ಸುದೀಪ್ ಸರ್ ಹೇಳ್ತಾರೆ. ಎಷ್ಟು ಸತಿ ಹೇಳ್ಬೇಕು, ಪದೇ ಪದೇ ಇದನ್ನೇ ಹೇಳ್ತಾ ಕೂರಕ್ಕಾಗುತ್ತಾ? ಅವರೇ ಅರ್ಥ ಮಾಡ್ಕೋಬೇಕು. ಮರೆತು ಅಲ್ಲಿಯೇ ಇದ್ದಾರೆ, ರೆಸ್ಟ್ ರೂಮ್ಗೆ ಯಾವ ಒಂದು ಟೈಮ್ನಲ್ಲಿ ಹೋಗಿದ್ದಾರೆ, ಮುಂಚೆನೆಲ್ಲ ಮುಗಿಸ್ಕೋಬೇಕಲ್ವಾ? ಸುದೀಪ್ ಸರ್ಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ, ಹಾಗಾಗಿ ವಾಯ್ಸ್ ಅನ್ನ ರೈಸ್ ಮಾಡ್ತಾರೆ. ಸುದೀಪ್ ಸರ್ ಈ ರೀತಿ ಮಾತನಾಡಿದ್ದು ಸರಿ ಅಂತ ಅಭಿಮಾನಿಗಳು ಕೂಡ ತಿಳಿಸ್ತಾ ಇದ್ದಾರೆ. ನಿಮ್ಗೆ ವಿನಯ್ ಇಷ್ಟನಾ? ವಿನಯ್ ಏನಾದ್ರೂ ಬಿಗ್ ಬಾಸ್ ಫಿನಾಲೆಗೆ ಬರ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸುದೀಪ್ ಸರ್ ಮಾತನಾಡಿದ್ದು ಸರಿ ಇದೆ ಅಂತ ಅಭಿಮಾನಿಗಳು ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ನಿಮಗೆ ಡ್ರೋನ್ ಪ್ರತಾಪ್ ಇಷ್ಟನಾ ಅಥವಾ ವಿನಯ್ ಇಷ್ಟನಾ ಅನ್ಬೋದನ್ನು ಕೂಡ ಕಮೆಂಟ್ ಮಾಡಿ.